ಸರ್, ಇದು ನಮ್ದು ಸ್ಪೈಸ್ ಬೋರ್ಡ್ ಇಂದ ಪ್ರಮೋಟ್ ಆಗಿ ಬಂದಂತ FPO ಇದು. ನಮ್ಮ ರೈತರು ಬೆಳೆದ ಉತ್ಪನ್ನಗಳಿಗೆ ಒಳ್ಳೆ ಬೆಲೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ FPO ಅವ್ರು ಬೆಳೆದಂತ ಚಿಲ್ಲಿ, ಬ್ಯಾಡಗಿ ಚಿಲ್ಲಿ, ಸ್ಪೆಷಲ್ ಬ್ಯಾಡಗಿ ಚಿಲ್ಲಿಯನ್ನು ಪರ್ಚೇಸ್ ಮಾಡಿಕೊಂಡು ಅವ್ರ ಹತ್ರ ಅವರಿಗೆ ಒಂದು ಒಳ್ಳೆ ಬೆಲೆ ಕೊಟ್ಟು ನಾವು ಖರೀದಿ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಇದನ್ನ ಪೌಡರ್ ಮಾಡಿಬಿಟ್ಟು ನಮ್ಮ FPO ದಿಂದ ಒಂದು ಒಳ್ಳೆ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಸೊ 3-4 ವರ್ಷದಿಂದ ಈ chilli powder market Amarashiva Spices Farmers Producer Organisation FPO ದಿಂದ ಚಿಲ್ಲಿ ಪೌಡರ್ ಅನ್ನ ಮಾರ್ಕೆಟ್ ಬಿಟ್ಟಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗೆ ಜೊತೆಗೆ ಈ ಒಂದು lalbagh ಹಾರ್ಟಿಕಲ್ಚರ್ ಇಂದ ಏನು ಎಕ್ಸಿಕ್ಯೂಟ್ ಮಾಡಿದ್ರಲ್ಲ, ಈ ಒಂದು ಸ್ಟಾಲ್ ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಯಾಕಂದ್ರೆ ಎಲ್ಲಾ ಕಡೆಯಿಂದ ಗ್ರಾಹಕರು ಬರೋದ್ರಿಂದ ನಮ್ಮ ಪ್ರಾಡಕ್ಟ್ ಅನ್ನ ನಾವು ಫೋಕಸ್ ಮಾಡಬಹುದಾಗಿದೆ. ಸೊ ಎಲ್ಲ ಹೋಲ್ಸೇಲ್ ಡೀಲರ್ಸ್ ಕೂಡ ನಾವು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೀವಿ. ನಮ್ಗೆ ಈಗಾಗಲೇ ಈ ಪ್ಲಾಟ್ಫಾರ್ಮ್ ಇಂದ ಒಂದು ನಾಲ್ಕೈದು ಹೋಲ್ಸೇಲ್ ಡೀಲರ್ಸ್ ನಮ್ಮನ್ನ ಅಪ್ರೋಚ್ ಮಾಡಿದ್ದಾರೆ. So thanks to horticulture department.